ಬಂಧುಗಳೇ, ಇಂದಿನ ಕಾನ್ಸೆಪ್ಟ್ ಏನು ಅಂತಂದರೆ ration card ರದ್ದಾಗ್ತಾ ಇದ್ದಾವೆ ಅಂತಂದು ಹೇಳ್ಬಿಟ್ಟು ಮಾಹಿತಿ ಬಂದಿದೆ. ನಲ್ವತ್ತು ಲಕ್ಷಕ್ಕಿಂತ ಹೆಚ್ಚಿನ ration card ಮ ರದ್ದಾಗ್ತಾ ಇದ್ದಾವೆ. ಅವು ಯಾವುವು ಅಂತಂತಂದ್ರೆ ನಕಲಿ ಡಾಕ್ಯುಮೆಂಟ್ಗಳನ್ನು ಕೊಟ್ಬಿಟ್ಟು ತಾವು ಬಡವರದೀವಿ, ತೀರಾ ಕಡು ಬಡವರದೀವಿ, ಬಿ ಪಿ ಎಲ್ ಕಾರ್ಡ್ ಕೊಡಿರಿ, ಅಂತ್ಯೋದಯ ಕಾರ್ಡ್ ಕೊಡಿರಿ ಅಂತಂದು ಹೇಳ್ಬಿಟ್ಟು ಅರ್ಜಿ ಹಾಕಿಬಿಟ್ಟು ಯಾರು ತೊಗೊಂಡಿದ್ದಾರೋ ಅವರನ್ನು ಕೆ ವೈ ಸಿ ಮುಖಾಂತರ ಆಧಾರ್ ಕಾರ್ಡ್ ಲಿಂಕ್ ಮಾಡಿಬಿಟ್ಟು ಅವರು ನಿಜವಾಗಿ ಬಡವರದಾರೋ ಅಥವಾ ನಿಜವಾಗಿ ಅವರು ಲಭ್ಯ ಲಭ್ಯರದಾರೋ ಅಲಭ್ಯರದಾರೋ ಅಂತ ತಿಳ್ಕೊಳಕ್ಕಂತಂದು ಹೇಳ್ಬಿಟ್ಟು ಆಹಾರ ಇಲಾಖೆಯವರು ನಡೆಸ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಆಹಾರ ಇಲಾಖೆಯಲ್ಲಿ ನಲವತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಬಡವರು ಅಲ್ದನ್ನೇ ನಕಲಿ ದಾಖಲೆ ಕೊಟ್ಬಿಟ್ಟು ತಾವು ಬಡವರು ಅಂತ ಪ್ರೂವ್ ಮಾಡ್ಕೊಂಡ್ಬಿಟ್ಟು ration card ರೇಷನ್ ತೊಗೊತಾ ಇದ್ದಾರೆ, ration card ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂತಂದು ಹೇಳ್ಬಿಟ್ಟು ಮಾಹಿತಿ ಬಂದಿದೆ. ಹಾಗೆ ಅದರಲ್ಲಿ ಸಹಿತ ನಿಮ್ದು ಆಗೈತಿ ಏನು ಅಂತಂದು ಹೇಳ್ಬಿಟ್ಟು ಇದ್ರ ಉದ್ದೇಶ ಏನು, ration card ಕೊಡೋ B P L ration card ಕೊಡೋ ಉದ್ದೇಶ ಏನು ಅಂತಂದರೆ ಅತಿ ಕಡು ಬಡವರು ಯಾರು ಇರ್ತಾರೋ, ಯಾರು ದುಡಿಗೆ ಹಾಕ್ತಾ ಇರೋದಿಲ್ವೋ, ಯಾರು ತಮ್ಮ ಜೀವನ ಸಾ ಜೀವನ ಸಾಗಿಸೋಕೆ ತುಂಬ ಕಷ್ಟ ಆಗ್ತಾಯಿದೋ ಅವರಿಗೆ ಸರ್ಕಾರದವರು ತಮ್ಮ ಸಹಾಯ ಇರಲಿ ಅಂತಂದು ration card ಯಾರು ಪಡೆದಿರೋರಲ್ಲ ಆಹಾರ ಇಲಾಖೆ ಅವ್ರಿಗಾಗಿ ಶೋಧ ಮಾಡ್ತಾ ಇದೆ. ಎಂಥವ್ರ ಕಾರ್ಡ್ ಬಿ ಪಿ ಎಲ್ ರದ್ದಾಗ್ತವೆ ಅಂತಂದರೆ ಆದಾಯ ತೆರಿಗೆ ಕಟ್ಟುವಂಥವ್ರದ್ದು, ಆದಾಯ ತೆರಿಗೆ ಕಟ್ಟುವಂಥವ್ರು, ಐಷಾರಾಮಿ ಗಾಡಿ ಹೊಂದೋರು, ಆಮೇಲೆ ಮನೆ ಕಟ್ಸ್ಕೊಂಡ್ಬಿಟ್ಟು ಅವ್ರಿಗೆ ಬದಲವ್ರಿಗೆ ಬಾಡಿಗೆ ಕೊಟ್ಟಿರ್ತಾರಲ್ಲ ಅಂಥವ್ರು, ಆಮೇಲೆ ಯಾರು ಗೌರ್ ಗೌರ್ಮೆಂಟ್ ನೌಕರಿ ಮಾಡ್ತಾ ಇರ್ತಾರೋ ಅಂಥವ್ರು ಏನಪ್ಪ ಅಂತಂದ್ರೆ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಬೇಕು ಅಂತಂದ್ರೆ ಹೇಳ್ತಾರೆ. ಆಮೇಲೆ ಮೂರು ಹೆಕ್ಟರ್ಗಿಂತೂ ಜಾಸ್ತಿ ಭೂಮಿ ಇತ್ತು ಅಂತಂದ್ರೆ ಅಂಥರೂ ಸಹಿತ ಅಂಥರೂ ಸಹಿತ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಬೇಕು ಅಂತ ಹೇಳಿ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಅನೇಕ ಬಿ ಪಿ ಎಲ್ ಕಾರ್ಡ್ಗಳನ್ನು ಎ ಪಿ ಎಲ್ ಕಾರ್ಡಾಗಿ ಪರಿವರ್ತನೆ ಆಗಿದ್ದಾರೆ. ಒಂದು ವೇಳೆ ನಾವು ಖುದ್ದಾಗಿ ನಾವು ಬಿ ಪಿ ಎಲ್ ಕಾರ್ಡಿಗೆ ಸಂಬಂಧಪಟ್ಟವರಲ್ಲ, ನಾವು ಎ ಪಿ ಎಲ್ ಕಾರ್ಡಿಗೆ ಸಂಬಂಧಪಟ್ಟವ್ರು ಅಂತ ನಾವಾಗಿ ಹಿಂದಿರುಗಿಸಿದ್ವಿ ಅಂತಂದ್ರೆ ಸಮಸ್ಯೆ ಏನಾಗೋದಿಲ್ಲ. ಆದರೆ ಅವ್ರು ಶೋಧ ಮಾಡಿದಾಗ ನಮ್ಮದು ಆ ಥರ ಸಿಕ್ಕಾಕೊಂಡ್ವಿ ಅಂತಂದರೆ ನಾವು ಎಲ್ಲಿಂದ ಬಿ ಪಿ ಎಲ್ ಕಾರ್ಡ್ ಪಡೆದಿರ್ತೀವಿ ಅಲ್ಲಿಂದ ಪ್ರತಿ ಕೆ ಜಿಗೆ ಮೂವತ್ತೈದು ರೂಪಾಯಿದಂಗೆ ಲೆಕ್ಕ ಹಾಕಿಬಿಟ್ಟು ಆಮೇಲೆ ಅಮೌಂಟನ್ನು ರಿಕವರಿ ಮಾಡ್ಕೊತಾರೆ. ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನು ಅಂತಂದರೆ ಕ್ರಿಮಿನಲ್ ಕೇಸನ್ನು ದಾಖಲೆ ಮಾಡ್ತಾರೆ. ಸೊ ಈಗ ಆಗಬಾರ್ದು ಅಂತಂದರೆ ನಾವು ಕಡು ಬಡವರು ಅಥವಾ ಬಡವರು, ಅಂತ್ಯೋದಯಕ್ಕೆ ನಾವು ಅರ್ಹರು, ಅಥವಾ ನಾವು ಬಿ ಪಿ ಎಲ್ ಕಾರ್ಡಿಗೆ ಬಿಲೋ ಪಾವರ್ಟಿ ಲೈನ್ ಕಾರ್ಡಿಗೆ ಅರ್ಹರು, ಅಥವಾ A P L card above Pal poverty line ಅರ್ಹರು ಅಂತಂದು ತಿಳ್ಕೊಂಬಿಟ್ಟು ನಾವು ಖುದ್ದಾಗಿ ನಾವು ಒಂದು ಸಾಮಾಜಿಕ ಪರಿವರ್ತನೆಗಾಗಿ ಒಂದು ಬದ್ಧರಾಗೋಣ. ಅಬೋವ್ ಪಾವರ್ಟಿ ಲೈನ್ ಇತ್ತು ಅಂದ್ರೆ ಬಿ ಪಿ ಎಲ್ ಕ್ಯಾನ್ಸಲ್ ಮಾಡೋಣ ಅಥವಾ ಹಿಂದಿರುಗಿಸೋಣ, ಅಥವಾ ಬಿಲೋ ಪಾವರ್ಟಿ ಲೈನ್ ಇದ್ವಿ ಅಂತಂದ್ರೆ ಪಡ್ಕೊಳೋಣ ಅಂತ ಹೇಳಿಬಿಟ್ಟು ಈ ಒಂದು ಕಿರು ಮಾಹಿತಿಯನ್ನು ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈ ಒಂದು ಚಾನಲ್ಗೆ Badukina hadi ಅಂತಂದು ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದ.